ನಮಸ್ಕಾರ ಎಲ್ರಿಗೂ. ನಿನ್ನೆ ಏನು ಗಿಲ್ಲಿ ಮತ್ತು ರಿಷಾಗೌಡ ಮಧ್ಯೆ ನಡೆದಿತ್ತಲ್ಲ ಜಗಳ, ಮತ್ತು ಅವಳು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಿದ್ದು ಗಿಲ್ಲಿಗೆ ಎಲ್ಲ ಎಪಿಸೋಡಲ್ಲಿ ತೋರಿಸವ್ರೆ. ಅವಳು ಏನಂತ ಅವಳೆ, ಬೇಕು ಅಂತ ಮಾಡಿದ್ದಲ್ಲ, ಅದು ಹಂಗೆ ಆಯಿತು, ನಾನು ಬೇಕು ಬೇಕಂತ ಏನು ಹೊಡೆದಿಲ್ಲ ಅಂತ ತಿರ್ಗಿಸ್ತಾವಳೆ. ಹೊಡೆದಿದ್ರು ಅದು ಇಂಟೆನ್ಷನ್ಲೇ ಹೊಡೆದಿದ್ದು, ಬೇಕು ಬೇಕಂತಲೇ ಹೊಡೆದಿದ್ದು ಗೊತ್ತಿತ್ತು ಅವಳಿಗೆ, ನಾನು ಹೊಡೆದಿರೋದು ಅಂತಲೂ ಗೊತ್ತು, ಎಲ್ಲ ಗೊತ್ತಿದ್ದೇ ಮಾಡಿದ್ದಾಳೆ. ಅದನ್ನು ಇವಾಗ ಬೇರೆ ಎಲ್ಲ ಬೇರೆ ಥರ ಪೋಟ್ರೆ ಆಗುತ್ತೆ ಅಂತ ಅದನ್ನು ಅವಳೇ ತಿರುಗಿಸ್ತಾವಳೆ. ಗಿಲ್ಲಿ ಸರಿಯಾಗಿ ಸೈಕ್ ಮಾಡಿ ಬಿಸಾಕವನೆ, ಸರಿಯಾಗಿ ಕೌಂಟ್ರ್ ಕೊಟ್ಟವನೆ. ಅದೇ ಏನಾದರೂ ತಿರುಗಿಸಿ ರಪ್ಪ ಅಂತ ನಾನು ನಿನ್ಗೆ ಹೊಡೆದಿದ್ರೆ ನೀನು ಸುಮ್ಮನೆ ಬಿಡ್ತಾ ಇದ್ದ, ನೀನು ತಡ್ಕೊತಾ ಇದ್ದ, ಹಂಗೆ ಹಿಂಗೆ ಅಂತ. ಅದು ನಾನೇನಾದ್ರು ಹೊಡೆದಿದ್ರೆ ಬೇರೆ ಥರನೇ ಮಾತಾಡಿ ತಿರುಗಿಸ್ಬಿಟ್ಟು ಅದನ್ನು ಇಷ್ಟೊತ್ತಿಗೆ ನನ್ನ ಮನೆವರೆಗೂ ಕಳ್ಸೋರದಕ್ಕೂ ಮಾಡ್ತಾಯಿದ್ರಿ ನೀವು, ಹಂಗೆ ಹಿಂಗೆ ಅಂತೆಲ್ಲ ಸರಿ ಸರಿಯಾಗಿ ಸೈಕ್ ಅಂದರೆ ಸೈಕ್ ಮಾಡಿ ಬಿಸಾಕ್ಬಿಟ್ಟವನೆ. ಅವಳಿಗಂತೂ ಮಖಕ್ಕೆಲ್ಲ ಕಳಚಿ ಬಿಸಾಕವನೆ. ಅವಳು ಏನು ದೊಡ್ಡ ಇದ್ರ ಥರ ಅನ್ಕೊಂಬಿಟ್ಟವಳೆ, ಅವಳು ದೊಡ್ಡ ಡಾನ್ ಅನ್ಕೊಂಬಿಟ್ಟವಳೆ. ಅವಳ ಮನೇಲಿ ಇರೋದೇ ಹಂಗೆ ಅಂತೆ. ಅವಳ ಮನೇಲಿ ಹೆಂಗಾದ್ರೂ ಇರಲಿ, ಇದು ಬಿಗ್ ಬಾಸ್ ಮನೆ, ಇಲ್ಲಿ ಬಿಗ್ ಬಾಸ್ ಮನೇಲಿ ಹೆಂಗಿರ್ಬೇಕು ಹಂಗಿರಬೇಕು. ಏನು ಸಿಕ್ದವ್ರನ್ನೆಲ್ಲ ಬಾಯಿಗೆ ಬಂದಂಗೆ ಮಾತಾಡೋದು, ಹೊಡೆಯೋದು, ಏನು ಇವಳಿಗೆ ಇಷ್ಟ ಬಂದಂಗೆ ಮಾಡ್ಕೊಂಬಿಟ್ಟವಳೆ. ತಿರ್ಗಾ ಮುಖಕ್ಕೆ ಮಸಿ ಒಳ್ಳೆ ಟಾಸ್ಕ್ ಇತ್ತಲ್ಲ, ಸೈಕ್ ಅಂದರೆ ಸೈಕು, ಎಲ್ಲ ಅಷ್ಟೇ ಸರಿಯಾಗಿ ರುಬ್ಬು ಬಿಸಾಕ್ಬಿಟ್ಟವ್ರೆ. ಸೂರಜ್ ಏನು ರೀ ಸೂರಜು, ಸೈಕ್ ಅಂದರೆ ಸೈಕು. ಅವನ ಮೇಲೆ ಇದ್ದಿದ್ದು ಸ್ವಲ್ಪ ರೆಸ್ಪೆಕ್ಟ್ ಸ್ವಲ್ಪ ಜಾಸ್ತಿ ಆಗೈತೆ ಇವಾಗ. ಸೈಕಾಗಿ ಮಾತಾಡ್ದೆ ಮಾತ್ರ, ಹೆವಿ ಇಮಿಟೇಟ್ ಎಲ್ಲ ಮಾಡಿಬಿಟ್ಟ ಅವಳಿಗಂತೂ. ನಾನು ಕಲರ್ ಕಲರ್ ಬಣ್ಣ ಅಲ್ಲ, ಕಪ್ಪು ಬಣ್ಣ ಹಾಕ್ತೀನಿ, ನನಗೆಲ್ಲರೂ ಜೈ ಜೈ ಅಂದರೆ ನಿನ್ನ ಕನ ನನಗೆ ಕೈ ಎತ್ತವ್ರೆ ಅಂತ ಎಲ್ಲ ಏನೇನೋ ಹೇಳ್ದ. ಸಖತ್ತಾಗಿ ಕೌಂಟ್ರ್ ಅಂದರೆ ಕೌಂಟ್ರ್ ಕೊಟ್ಟವನೆ. ಗಿಲ್ಲಿ ಮಾಡ್ದ ಅಂದರೆ ಸೈಕು. ಹೌದು ಮೇಡಮ್, ನಮ್ಮಪ್ಪ ಒಂದು ಐನೂರು ಕವ್ ಕವ್ ಇಟ್ಕೊಂಡವ್ರೆ, ಒಂದು ಐನೂರು ಶೀಪ್ ಇಟ್ಕೊಂಡವ್ರೆ, ಸದಾಶಿವ ನಗರದಲ್ಲಿ ಒಂದು ನಾಲ್ಕು ಮನೆ ಇಟ್ಕೊಂಡವ್ರೆ, ಏನೇನೋ ಎಲ್ಲ ಸರಿಯಾಗಿ ನಾನು ಹಾಕೋದು ಬನೀನು, ಇಂಗ್ಲೆಂಡ್ ಪ್ಯಾಂಟು. ಹೌದು ಮೇಡಮ್, ನಾನು ಬಡವನ ಥರ ಪೋಟ್ರೆ ಮಾಡ್ಕೊತಾ ಇದ್ದೀನಿ, ನೀವು ಸಾವುಕಾರರು ಸಾವುಕಾರ ಥರ ಇರ್ಬೇಕು ತಾನೆ, ನೀವು ಚೀಪ್, ನಾನು ಚೀಪು, ನೀವು ಅಫಿಷಿಯಲ್ ತಾನೆ, ನೀವು ಯಾಕೆ ಅಫಿಷಿಯಲ್ ಆಗಿರ್ಬೇಕು ತಾನೆ, ನೀವು ಯಾಕೆ ಚೀಪ್ ಚೀಪ್ ಮೆಂಟಾಲಿಟಿ ಥರ ಆಡ್ತಾಯಿದ್ದೀರಾ ಅಂತೆಲ್ಲ ಸರಿಯಾಗಿ ಸೈಕ್ ಮಾಡಿ ಬಿಸಾಕವನೆ. ಇನ್ನೊಂದು ಅಶ್ವಿನಿ ಗೌಡಗೂ ಅಷ್ಟೇ ಸಿಕ್ಕಾಪಟ್ಟೆ, ಅವ್ರಿಗೂ ಒಂದು ನಾಲ್ಕೈದು ಜನ ರುಬ್ಬವ್ರೆ ಮಖಕ್ಕೆ ಮಸಿನ. ಇವನು ಕಾಕ್ರೋಚ್ ಸುಧಿ ಸಿಕ್ಕಾಪಟ್ಟೆ ವೇಸ್ಟ್ ನನ್ನ ಮಗ. ಅವನು ಏನು ಮಾಡ್ತಾಯಿಲ್ಲ ಮನೇಲಿ, ತಿನ್ಕೊಂಡು ಉಣ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾವನೆ. ಒಂದು ಟಾಸ್ಕ್ ಇಲ್ಲ, ಒಂದು ಕಾಂಟ್ರಿಬ್ಯೂಷನ್ ಇಲ್ಲ, ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಏನೂ ಇಲ್ಲ. ಇವನ್ನೆಲ್ಲ ಏನಕ್ಕೆ ಇಟ್ಕೊಂಡವ್ರೆ ಅಂತ ಗೊತ್ತಾಗ್ತಾ ಇಲ್ಲ. ಅವ್ನು ಮಾಳು ಜಾನ್ವಿ ಮಖಕ್ಕೆ ಹೊಡ್ದಂಗೆ ಹೇಳಿದ್ಲು ಒಂದೇ ಮಾತು, ಮಾಳು ನೀವು ಮನೇಲಿ ಇದ್ದೀರಾ ಅಂತ. ಅಯ್ಯೋ ನನಗಂತೂ ಸೈಕೆ ಆಗೋಯ್ತು ಅದನ್ನು ನೋಡಿ. ಹೆವಿ ಸೈಕ್ ಮಾಡಿ ಬಿಸಾಕ್ಬಿಟ್ಲು ಅವಳು ಜಾನ್ವಿ. ಅವಳು ಸ್ಪಂದಗೆ ಒಂದು ಇಬ್ಬರು ಹಾಕಿದ್ರು, ಇವಳು ರಾಶಿಕಾಗೆ ಯಾರೂ ಹಾಕಿಲ್ಲ, ಮಿಸ್ ಆಗಿಬಿಟ್ಲು. ಇನ್ನೊಂದು, ನಾವು ನೆಕ್ಸ್ಟು ಇದೆಲ್ಲ ನಾನು ತೊಗೊಳಕ್ಕಾಗಲ್ಲ ಸೂರಜ್, ನಾನು ನೀನು ಜಸ್ಟ್ ಫ್ರೆಂಡ್ಸ್ ಆಗಿರೋಣ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ಬಿಟ್ಟು ತಿರ್ಗಿಸ್ಬಿಟ್ರು. ಸೈಕೆ ಪಾಪ ಅವನಂತೂ ಬೇಜಾರೇ ಆಗ್ಬಿಟ್ಟ. ಕೈ ಕೈ ಹಿಡ್ಕೊಳೋದು ಮಾತಾಡೋದು ಇವೆಲ್ಲ ಬೇಡ, ಸೆಟ್ ಆಗಲ್ಲ ಇವೆಲ್ಲ, ನನಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ, ಜಸ್ಟ್ ಬಿ ಎ ಫ್ರೆಂಡ್ಸ್ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸೈಲೆಂಟ್ ಮಾಡಿ ಬಿಸಾಕವಳೆ ಅವಳು. ಪಾಪ ಇವಾಗ ಅವ್ರ ಲವ್ ಸ್ಟೋರಿನೂ ಬ್ರೇಕಪ್ ಆಗೋಯ್ತು, ಅದೂ ಸ್ಟಾಪ್ ಆಯಿತು. ಇನ್ನು ಓವರಾಲ್ ಇವನು ಚಂದ ಇನ್ನೊಂದು ಚಂದ್ರನ ಬಗ್ಗೆ ಮಾತಾಡಬೇಕು. ಇವನ ಏನು ಫಸ್ಟು ನನ್ನ ಮಗನ ಹೊಡೆದು ಓಡಿಸ್ಬೇಕು ಫಸ್ಟು. ಹುಟ್ಟು ವೇಸ್ಟ್ ನನ್ನ ಮಗ, ತಿನ್ ನಲ್ವತ್ತು ವರ್ಷ ಅಂತೆ ಅವನಿಗೆ, ತಿನ್ ಸರಿಯಾಗಿ ತಿಂತಾನೆ, ಅಲ್ಲೋಗಿ ರೂಮಲ್ಲಿ ಒಂದು ಹಾಸಿಗೆ ಹೊತ್ಕೊ ಹಾಸಿಗೆ ಮೇಲೆ ಬೆಡ್ಶೀಟ್ ಹೊಚ್ಕೊಂಡು ಮಲಗಿರ್ತಾನೆ, ಬಿಟ್ಟರೆ ಇನ್ನೇನು ಮಾಡಲ್ಲ ಏತ್ಲಾಂಡಿ ನನ್ನ ಮಗ. ಮಾತಿಗೆ ಮುಂಚೆ ಗಿಲ್ಲಿ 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 ಅಂತ ಗಿಲ್ಲಿ ಹೆಸ್ರು ಎತ್ಕೊತಾನೆ. ಕಾವ್ಯ ನೀನು ಲವ್ ಮಾಡ್ತಾ ಇದೆಯಾ, ಕಾವ್ಯದಿಂದ ದೂರ ಇರು, ಹಂಗೆ ಹಿಂಗೆ ಏನೇನೋ ಹೇಳ್ತಾನೆ ಬಾಯಿಗೆ ಬಂದಂಗೆ. ಅವನು ಅಷ್ಟೇ, ಅವನಿಗೂ ಮುಖಕ್ಕೆ ಮಸಿ ಬೆಳೆದವ್ರೆ.
ನೆಕ್ಸ್ಟ್ ಇವಳು ಕಾವ್ಯನೂ ಅಷ್ಟೇ, ಅವಳು ಸರಿಯಾಗಿ ಸೈಕ್ ಅಂದರೆ ಸೈಕ್ ಮಾಡಿಬಿಟ್ಲು ಅಶ್ವಿನಿಗೆ. ಇವಳು ರಕ್ಷಿತಾ ಇದ್ದಾಳಲ್ಲ ಗುರು, ಸೈಕೇ ಸೈಕೋ. ಅವಳು ಅಷ್ಟೇ ಅಶ್ವಿನಿ ಮೇಡಮ್ಗೆ ಹೆವಿ ಕೊಟ್ಲು ಮಾತ್ರ ಆನ್ಸರು, ಹೆವಿ ಕೊಟ್ಲು. ಅವಳ ವಯಸ್ಸಿಗೆ ಅವಳು ಆಡ್ತಾ ಇರೋದಕ್ಕೆ ಹೆವಿ. ಅವಳ ವಯಸ್ಸಲ್ಲಿ ಚಿಕ್ಕವಳಾಗಿರ್ಬೋದು, ಅವಳ ಮೆಂಟಾಲಿಟಿ ಅವಳ ಥಿಂಕಿಂಗೇ ಬೇರೆ. ಒಂದು ಮಾತಾಡಿದ್ರು ತುಂಬ ತೂಕ ಇರ್ತೈತೆ, ತಿಳಿದು ಮಾತಾಡ್ತಾಳೆ ಪಾಪ. ಇವ್ರಿಗೆ ಇಷ್ಟೆಲ್ಲ ಗೊತ್ತಿದ್ದು ಇಷ್ಟೆಲ್ಲ ತಿಳ್ಕೊಂಡು ಇಷ್ಟು ವರ್ಷದಾಗಿ ಆಡ್ತಾವ್ರೆ. ಇನ್ನು ಓವರಾಲ್ ಎಪಿಸೋಡ್ ಬಗ್ಗೆ ಅಷ್ಟೊಂದು ಇನ್ನೇನು ಇರಲಿಲ್ಲ. ಒಟ್ಟಿನಲ್ಲಿ ಎಲ್ಲ ಸೈಕ್ ಮಾಡಿ ಬಿಸಾಕವನೆ ಗಿಲ್ಲಿ, ಸಖತ್ತಾಗಿತ್ತು. ರಿಷಾ ಗೌಡಗಂತೂ ಶೇಪ್ ಔಟು, ಎಲ್ಲ ಮಾನ ಮರ್ಯಾದೆ ತೆಗೆದು ಬಿಸಾಕಬಾರು, ಮೂರು ಕಾಸಿಗಿಲ್ಲ ಮಾನ ಮರ್ಯಾದೆ, ಹರಾಜು ಹಾಕ್ಬಿಟ್ಟವ್ರೆಲ್ಲ ಒಂದು ಕಡೆಯಿಂದ ಟೋಟಲಾಗಿ ಟೋಟಲಾಗಿ ಎಳೆದು ಬಿಸಾಕವ್ರೆ. ಇದ್ರ ಬಗ್ಗೆ ಸುದೀಪ್ ಸರ್ ಅದು ಏನು ಆ್ಯಕ್ಷನ್ ತೊಗೊತಾರೋ ಗೊತ್ತಿಲ್ಲ. ಅವಳು ಮನೆಯಿಂದ ಅಂತೂ ಕಳಿಸಿಲ್ಲ, ಕಳಿಸ್ಬೇಕಾಗಿತ್ತು ನೋಡಿಕೊಂಡ್ರೆ. ಏನಾಗಿದೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ನೋಡೋಣ. ಹಂಗೆ ನೋಡಿಕೊಂಡ್ರೆ ಫಾ ಎಲ್ಲೋದ್ರು ಇವ್ರು ಬೌನ್ಸರ್ಸ್ಗಳು ಎಲ್ಲೋದ್ರು? ಅಗ್ರಿಮೆಂಟಲ್ಲೇ ಹಾಕಿರ್ತಾರೆ. ಅವಳು ಹೊಡೆದು ಇದೆಲ್ಲ ಮಾಡ್ಬೇಕಾದ್ರೆ ಏನು ನೋಡ್ಕೊಂಡು ಕಳ್ಳೆ ಗುರಿ ತಿಂತಾಯಿದ್ರ? ಕಳಿಸ್ಬಿಡ್ಬೇಕು, ಇಮಿಡಿಯೇಟ್ ತೊಗೊಂಬಿಡ್ಬೇಕು ಆ್ಯಕ್ಷನ್ನು, ಎಕ್ಸ್ಕ್ಯೂಸೇ ಕೊಡಬಾರ್ದು. ಅಗ್ರಿಮೆಂಟಲ್ಲಿ ಹಾಕಿದ ತಾನೇ ತಮಾಷೆಗೂ ಕೈ ಎತ್ತಂಗಿಲ್ಲ ಅಂತ. ಅವಳು ಇಂಟೆನ್ಷನ್ನೇ ಹೊಡೆದವಳೆ, ಬೇಕು ಬೇಕಂತಾನೆ ಹೊಡೆದವಳೆ. ಅದೇ ಏನಾದರೂ ಇವನೇನಾದರೂ ಕೈ ಎತ್ತಿದ್ರೆ ಸುಮ್ಮನೆ ಇರ್ತಾಯಿತ್ತಾ? ಇಡೀ ಕರ್ನಾಟಕನೇ ಬೇರೆ ಥರನೇ ತಿರ್ಗಿಸ್ಬಿಡ್ತಾಯಿದ್ರು. ಇಷ್ಟಂತ ಅನ್ನಿಸ್ತು ನನಗೆ ಒಪಿನಿಯನ್ನು. ಓವರಾಲ್ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸಿಕ್ಕಣ ಇನ್ನೊಂದು ವೀಡಿಯೋದಲ್ಲಿ. Until then take care, bye bye, ನಮಸ್ಕಾರ.